ಹಾಯ್ ಆಲ್, ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಈ ವಿಡಿಯೋದಲ್ಲಿ ನಾನು thalakadu ನ ವಿಡಿಯೋ ಮಾಡ್ತಾಯಿದ್ದೀನಿ. ಹೇಗಿದೆ ನೋಡಿ, ಟೂರಿಸಮ್ ಪ್ಲೇಸ್ ಕೂಡ ಹೌದು, ತುಂಬಾ ಚೆನ್ನಾಗಿದೆ. thalakadu panchalinga darshana ಮಾಡಿಕೊಂಡು ನಂತರ ನೀವು ಇಲ್ಲಿ ಬರ್ಬೋದು. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇದು ಹಿಡನ್ ಪ್ಲೇಸ್ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಇಲ್ಲಿ ಎಲ್ಲ ರೀತಿ ನಿಮಗೆ ವ್ಯವಸ್ಥೆಗಳಿದೆ. ಹಾಗೆ ಎಲ್ಲ ಸ್ನ್ಯಾಕ್ಸ್ಗಳಾಗಿರ್ಬೋದು, ಚಾಟ್ಸ್ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ನೀರಲ್ಲಿ ಆಟ ಆಡಿ ನಂತರ ನೀವು ಅಲ್ಲೇ ಕೂಡ ಹೊಸ ಬಟ್ಟೆನೂ ಕೂಡ ತೊಗೋಬೋದು. ನೀವು ಯಾರಾದರೂ ಸಡನ್ನಾಗಿ ಹೋಗಿದ್ದರೆ ನಿಮಗೆ ಅಲ್ಲೇ ಕೂಡ ಎಲ್ಲನೂ ಸಿಗುತ್ತೆ. ಊಟನೂ ಕೂಡ ನೀವು ಆರಾಮಾಗಿ ಅಲ್ಲೇ ಮಾಡಿ ಬರ್ಬೋದು. ಈ ಪ್ಲೇಸು ನಿಮಗೆ mysore t. narshipuraದಿಂದ ಹತ್ತಿರ ಇದೆ thakadu. ನಾವು ಹೋಗಿದ್ದ ಟೈಮು ಮಧ್ಯಾಹ್ನ ಆಗಿದ್ದರಿಂದ ತುಂಬಾ ಬಿಸಿಲಿತ್ತು. ಬಿಸಿಲು ಕಡಿಮೆ ಇರುವಾಗ ನೀವು ಹೋದರೆ ಅಲ್ಲಿ ನೀವು ತುಂಬ ಚೆನ್ನಾಗಿ ಟೈಮ್ ಪಾಸ್ ಮಾಡ್ಕೊಂಡು ಬರ್ಬೋದು. ನೋಡಿ ಎಷ್ಟು ಶಾಪ್ಗಳಿದೆ ಅಂತ ಅಲ್ಲೇ. ಸಂಡೇ ಅಂತೂ ತುಂಬಾ ರಶ್ ಇರುತ್ತೆ. ಮಕ್ಕಳನ್ನ ಕೂಡ ಇಲ್ಲಿ ಒನ್ ಡೇ tripಗೆ ಅಂತ ಕರ್ಕೊಂಡು ಬರ್ತಾರೆ. ನೋಡಿದ್ರಲ್ವಾ ಎಷ್ಟು ಜನ ಇದ್ದಾರೆ ಅಂತ. ಇಲ್ಲಿ ಫುಲ್ಲು ಮರಳಿರುತ್ತೆ, ಬಿಸಿಲಲ್ಲಂತೂ ಕಾಲಿಡೋಕ್ಕೆ ಆಗೋದಿಲ್ಲ, ಅಷ್ಟೊಂದಿರುತ್ತೆ ಬಿಸಿಲು. ಸೊ ಅದಕ್ಕೆ ನೀವು ಸ್ವಲ್ಪ ಬೆಳಗ್ಗೆನೇ ಬೇಗ ಹೊರಡಿ, ಇಲ್ಲಾಂದರೆ ಸಂಜೆ ಟೈಮ್ ಆದರೂ ನೀವು ಹೋದರೆ ತುಂಬ ಹೊತ್ತು ನೀವು ಅಲ್ಲೇ ಕೂಡ ಟೈಮ್ ಪಾಸ್ ಮಾಡಿ ಬರ್ಬೋದು. ಇದು ಕಾವೇರಿ ನದಿ ಇಲ್ಲಿ ಹರಿತಾ ಇರೋದು. ಇಲ್ಲಿ ನಿಮಗೆ ಕುದುರೆ ಸವಾರಿನೂ ಕೂಡ ಇದೆ, ಹಾಗೆ ನೀವು ಬೋಟಿಂಗ್ ಕೂಡ ಮಾಡ್ಬೋದು. ಆರಾಮಾಗಿ ಆಟ ಆಡ್ಕೊಬೋದು. ಇಲ್ಲಿ ಎಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಅಂದರೆ ಅಲ್ಲೇ ನೀವು ಡ್ರೆಸ್ನು ಕೂಡ ಬದಲಾಯಿಸ್ಕೊಂಡು ಬರ್ಬೋದು. ನಾವು ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನೀವು ಕೂಡ ಒಂದು ಸಲ ಹೋಗಿ visit ಮಾಡಿ. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಆನ್ the way ನೋಡಿ, ಈ ಥರ ಹೋಗುವಾಗ ನೀವು ಅಲ್ಲಿ thalakaduಗೆ ಎಂಟ್ರಿ ಕೊಡುವಾಗ ನೀವು ಟಿಕೆಟ್ ತೊಗೊಳ್ಬೇಕಾಗತ್ತೆ. ನೋಡಿ, ಇದು ನಾವು ಎಕ್ಸಿಟ್ ಆಗ್ತಾ ಇರೋದು. ಸೊ ಎಕ್ಸಿಟ್ ಆಗಿ ಹಾಗೆ ಮುಂದೆ ಹೋದರೆ ಎಷ್ಟು ಚೆನ್ನಾಗಿದೆ ನೋಡಿ ಪ್ಲೇಸ್ ಅಂತೂ. ನಮಗಂತೂ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ ಈ ಥರ ಪ್ರಶಾಂತವಾಗಿರೋ ಪ್ಲೇಸು. ಅದು ಸೂರ್ಯ ಮುಳುಗೋ ಟೈಮಲ್ಲಂತೂ ನೇಚರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀವು ಕೂಡ ಪ್ಲ್ಯಾನ್ ಮಾಡಿದ್ರೆ mudukuthore, thakadu ಹಾಗೆಯೇ ಎಲ್ಲನೂ ಕೂಡ ಒಂದೇ ಟೈಮಲ್ಲಿ ನೀವು visit ಮಾಡ್ಕೊಂಡು ಬರ್ಬೋದು. ಈ ರೀತಿಯಲ್ಲಿ ನೀವು ಕೂಡ ಪ್ಲ್ಯಾನ್ ಮಾಡ್ತೀರಾ ಅಂತ ತಿಳ್ಕೊತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇನ್ನೂ ಕೂಡ ತುಂಬ ವೀಡಿಯೋಸ್ಗಳು ನನ್ನ ಚಾನಲಲ್ಲಿದೆ, ಪ್ಲೀಸ್ ಹೋಗಿ ಒಂದು visit ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಲೈಕ್ ಕೊಡೋದ್ರ ಜೊತೆಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. Thank you all.